Audio Jungle.
ಚಿಂತಾಮಣಿಯಲ್ಲಿ ವಿವಾದಿತ ಅಂಬೇಡ್ಕರ್ ಪುತ್ಥಳಿ ನಾಪತ್ತೆ, ಬಿಗಿ ಪೊಲೀಸ್ ಬಂದೋಬಸ್ತ್ನಲ್ಲಿ ಅಂಬೇಡ್ಕರ್ ಪುತ್ಥಳಿ ತೆರವುಗೊಳಿಸಿರುವ ತಾಲೂಕು ಆಡಳಿತದ ವಿರುದ್ಧ ನಾಳೆ ಬಂದ್ಗೆ ಕರೆ. ದಲಿತ ಪರ ಸಂಘಟನೆಗಳು ಮಾಡುತ್ತಿರುವ ಬಂದ್ ಜೆಡಿಎಸ್ ಪಕ್ಷ ಸಂಪೂರ್ಣ ಬೆಂಬಲ ಎಂದ ಜೆಕೆ ಕೃಷ್ಣಾರೆಡ್ಡಿ. Chintamani ನಗರದ ವಿವಾದಿತ ಸರ್ಕಾರಿ ಬಾಲಕರ ಶಾಲೆಯಲ್ಲಿ ಪ್ರತಿಷ್ಠಾಪಿಸಿದ್ದ ಅಂಬೇಡ್ಕರ್ ಅವರ ಪುತ್ಥಳಿಯನ್ನ ರಾತ್ರೋರಾತ್ರಿ ತಾಲೂಕು ಆಡಳಿತ ತೆರವುಗೊಳಿಸಿರುವ ಘಟನೆ ನಡೆದಿದೆ. ಕಳೆದ 8 ತಿಂಗಳಿನಿಂದ ಅಂಬೇಡ್ಕರ್ ಪ್ರತಿಮೆಗೆ ಕೊಳಕು ಬಟ್ಟೆಯನ್ನ ಸುತ್ತಿ ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿರುವುದನ್ನ ಖಂಡಿಸಿ ಹಾಗೂ ಕೊಳಕು ಬಟ್ಟೆಯನ್ನ ತೆರವುಗೊಳಿಸಿ ಸಾರ್ವಜನಿಕರ ದರ್ಶನಕ್ಕೆ ಅವಕಾಶ ಕಲ್ಪಿಸುವಂತೆ ಕಳೆದ ಹಲವು ತಿಂಗಳಿನಿಂದ ದಲಿತ ಪರ ಸಂಘಟನೆಗಳಿಂದ ಹಲವು ರೀತಿಯಲ್ಲಿ ಪ್ರತಿಭಟನೆಗಳನ್ನ ಮಾಡುತ್ತಾ ಬರುತ್ತಿದ್ದು, ಈ ದಿನ ಬೆಳಗಿನ ಜಾವ ಅಂಬೇಡ್ಕರ್ ಪುತ್ಥಳಿಯನ್ನ ತಾಲೂಕು ಆಡಳಿತ ತೆರವುಗೊಳಿಸಿದ್ದು, ಅಧಿಕಾರಿಗಳ ವಿರುದ್ಧ ದಲಿತ ಪರ ಸಂಘಟನೆಗಳು ರೊಚ್ಚಿಗೆದ್ದು ಮೇ 22ರಂದು ಚಿಂತಾಮಣಿಯನ್ನ ಬಂದ್ ಮಾಡಲು ನಿರ್ಧರಿಸಿದ್ದು, ಈ ಬಂದ್ಗೆ ಜೆಡಿಎಸ್ ಪಕ್ಷ ಸಂಪೂರ್ಣ ಬೆಂಬಲ ಸೂಚಿಸುತ್ತದೆ ಎಂದು ಜೆಕೆ ಕೃಷ್ಣಾರೆಡ್ಡಿ ಹೇಳಿದ್ದಾರೆ.
ಮಾಡಿದ್ರೆ ಚೆನ್ನಾಗಿತ್ತು. ಅಂದರೆ ವಾತಾವರಣ ಶಾಂತವಾಗಿರ್ತಾ ಇತ್ತು. ಆದರೆ ಇವತ್ತು ಜಿಲ್ಲಾಧಿಕಾರಿಗಳು ಎಲ್ಲೋ ಒಂದು ಕಡೆ ಹೇಳಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದನ್ನು ಗಮನಿಸಿದ್ದೇನೆ. ರಾಜ್ಯ ಉಚ್ಚ ನ್ಯಾಯಾಲಯದ ಆದೇಶ ಇದೆ ತೆರವುಗೊಳಿಸಬೇಕು ಅಂತ, ಅದಕ್ಕೆ ಮಾಡಿದ್ದೀವಿ ಅನ್ನುವಂಥದ್ದನ್ನು. ಆದರೂ ಕೂಡ ಅದ್ರ ಬಗ್ಗೆ ಇನ್ನೂ ಆದೇಶದಲ್ಲಿ ಏನಿದೆ, ಏನು ಯಾವತ್ತಾಯಿತು ಆದೇಶ, ಅಥವಾ ಈ ಆದೇಶ ಏನಾದರೂ 2-3 ತಿಂಗಳಾಗಿದ್ದರೆ ಯಾಕೆ ಇಷ್ಟು ವಿಳಂಬ ಮಾಡಿ ನಿನ್ನೆನೇ ರಾತ್ರಿ ಏಕಾಏಕಿ ಯಾಕೆ ಮಾಡಬೇಕಾಗಿತ್ತು ಅನ್ನುವಂಥ ವಿಚಾರ. ಹಾಗಾಗಿ ಆ ಆದೇಶ ಯಾವತ್ತಾಗಿದೆ, ಆದೇಶದಲ್ಲಿ ಏನಿದೆ ಅನ್ನುವಂಥದ್ದನ್ನು ಗಮನಿಸಿ ಮುಂದಿನ ದಿನಗಳಲ್ಲಿ ಅದ್ರ ಬಗ್ಗೆ ಮಾತನಾಡ್ತೇವೆ. ಈಗ ತಕ್ಷಣಕ್ಕೆ ರಾತ್ರಿ ಏಕಾಏಕಿ ಅವರು ತೆಗೆದಿರೋದ್ರಿಂದ ಎಲ್ಲ ದಲಿತ ಸಂಘಟನೆಗಳು ಇವತ್ತೇನು ಒಂದು ಒಮ್ಮತವಾಗಿ ತೀರ್ಮಾನಕ್ಕೆ ಬಂದಿದ್ದಾರೆ. ಅವರು ನಾಳೆ Chintamani ಬಂದ್ ಮಾಡಬೇಕು ಅನ್ನುವಂಥದ್ದು. Chintamani ಬಂದ್ಗೆ ಯಾಕಂದರೆ ಹಿಂದೆನೂ ನಾವು ಸಹಕಾರ ಕೊಟ್ಟಿದ್ವಿ ಅವ್ರಿಗೆ, ಪ್ರತಿಭಟನೆಗಳಲ್ಲಿರ್ಬೋದು, ಪಾದಯಾತ್ರೆಯಲ್ಲಿರ್ಬೋದು, ಫ್ರೀಡಮ್ ಪಾರ್ಕ್ ಇರ್ಬೋದು, ಹಲವಾರು ಈ ಪುತ್ಥಳಿ ವಿಚಾರದಲ್ಲಿ ನಾವು ಅವ್ರಿಗೆ ಬೆಂಬಲಿಸ್ಕೊಂಡೇ ಬಂದಿದ್ವಿ. ಹಾಗಾಗಿ ನಾಳೆ Chintamani ಏನು ಇವತ್ತು ವಿಶೇಷವಾಗಿ ಇದರ ವಿಚಾರವಾಗಿ ಬಂದ್ ಮಾಡಬೇಕು ಅಂತ ತೀರ್ಮಾನ ತಗೊಂಡಿದ್ದಾರೆ. ಅದಕ್ಕೆ ನಮ್ಮ JDS ಪಕ್ಷ ಸಂಪೂರ್ಣವಾಗಿ ಬೆಂಬಲವನ್ನು ನಾಳೆ ಕೊಡ್ತಾ ಇದ್ವಿ. ಇನ್ನು ಉಳಿದಂಥ ವಿಚಾರ ಆ ಆದೇಶಗಳನ್ನು ನೋಡಿ, ಆದೇಶಗಳಲ್ಲಿ ಏನಿದೆ, ಹೇಗೆ ಏನು ಅನ್ನೋಂಥ ತಿಳ್ಕೊಂಡು ಮುಂದೆ ಮಾತಾಡ್ತೀವಿ.
ಸರ್, ಈಗ ಹೈಕೋರ್ಟ್
ಈಗಾಗಲೇ ಹೇಳಿದ್ದು, ಆದೇಶದಲ್ಲಿ ಏನಿದೆ, ರಾತ್ರೋರಾತ್ರಿ ಮಾಡುವಂಥದ್ದೇನು ಇರಲಿಲ್ಲ.
ಆದರೂ ಸಂಘಟನೆಗಳನ್ನ ಕರೆದು ಅಥವಾ ಮಂತ್ರಿಗಳೇ ಆ ಸಂಘಟನೆಯವ್ರನ್ನ ಕರೆದು ಮತ್ತು ಆಡಳಿತ ಅಧಿಕಾರಿಗಳನ್ನ ಕೂಡ ಜೊತೆಯಲ್ಲಿ ಇಟ್ಕೊಂಡು ಈ ರೀತಿ ಆದೇಶ ಆಗಿದೆ, ಏನು ಮಾಡೋದು ಅಂದರೆ ಕೂಲಂಕುಷವಾಗಿ ಸಾಧಕ ಬಾಧಕಗಳನ್ನು ಚರ್ಚೆ ಮಾಡಿ ಮಾಡ್ಬೋದಾಗಿತ್ತ. ಹಿಂದೆನೂ ಹೇಳಿದ್ದೆ, ಅಶಾಂತಿ ವಾತಾವರಣ ಉಂಟಾಗೋದು ಬೇಡ, ಶಾಂತವಾಗೇನೆ ಇದನ್ನ ಬಗೆಹರಿಸಬೇಕು ಅನ್ನುವಂಥ ಮನವಿ ಕೂಡ ಮಂತ್ರಿಗಳು ಮಾಡಿದ್ದೆ. ಅವ್ರು ಯಾಕೋ ದೊಡ್ಡ ಮನಸ್ಸು ಮಾಡಲಿಲ್ಲ. ಆದರೂ ರಾತ್ರಿ ಏಕಾಏಕಿ ನಡೆದಿರೋದ್ರಿಂದ ಈ ತಕ್ಷಣಕ್ಕೆ ನಾಳೆ ಏನು ದಲಿತ ಸಂಘಟನೆಗಳು ಇವತ್ತು ಬಂದ್ ಮಾಡಬೇಕು ಅಂತ ತೀರ್ಮಾನ ತಗೊಂಡಿದ್ದಾರೆ, ಆ ಬಂದ್ಗೆ ಜೆಡಿಎಸ್ ಸಂಪೂರ್ಣ ಬೆಂಬಲವಿರುತ್ತೆ. ಉಳಿದಂಥ ವಿಚಾರಗಳು ಆದೇಶದಲ್ಲಿ ಏನಿದೆ, ಯಾಕಾಯಿತು, ಏನು ಇವಂತ ಉಳಿದಂಥ ವಿಚಾರಗಳನ್ನು ಆನಂತರ ನಾನು ಎಲ್ಲ ತಿಳಿದು ಮಾತನಾಡ್ತೀನಿ. ಇದು ಬೇಕಾಗಿರಲಿಲ್ಲ, ಆದರೂ ಕೂಡ ಈ ರೀತಿ ಕ್ರಮಗಳನ್ನು ವಹಿಸಿದ್ದಾರೆ. ನಾಳೆ ಬಂದ್ಗೆ ಸಂಪೂರ್ಣ ಬೆಂಬಲ ಇರುತ್ತೆ, ಜೆಡಿಎಸ್ ಪಕ್ಷದ ಬೆಂಬಲವಿರುತ್ತೆ. ಅದಾದ ನಂತರ ಎಲ್ಲ ವಿಚಾರಗಳನ್ನು ತಿಳಿದು ಆನಂತರ ಏನು ಮಾಡಬೇಕು ಅನ್ನುವಂಥ ತೀರ್ಮಾನ ತಗೊಳ್ತೇವೆ.
ಪುತ್ಥಳಿ
ಕೂಡ ಮಾಡಬಾರ್ದಾಗಿತ್ತು, ಆದರೂ ಕೂಡ ಈಗ ಇಟ್ಟಿದ್ರು. ನೀವು ಆನಂತರ ಏನು ಕ್ರಮ ತಗೊಂಡ್ರಿ, ಯಾರ ಮೇಲೆ ಕ್ರಮ ತಗೊಂಡ್ರಿ, ಏನು ಆಯಿತು? ಪ್ರತಿಭಟನೆಗಳು ಈಗ 6 ತಿಂಗಳಿಂದ ಅವರು ಕೂಡ ಗಡುವು ಕೊಡ್ತಾ ಇದ್ರು. ಅದನ್ನ ಇವರು ಕೂಡ ನಾವು ಕೂಡ ಸಲಹೆಗಳು ಕೊಟ್ಟಿದ್ವಿ. ನೀವು ಪ್ರತಿಭಟನೆಯಲ್ಲಿ ಯಾರು ಭಾಗವಹಿಸಿದರೆ ಸಂಘಟನೆಗಳು ಅವ್ರನ್ನು ಕರೀರಿ, ಅಧಿಕಾರಿಗಳು ಕರೆದು ಕೂರಿಸ್ಕೊಂಡು ಇದನ್ನ ಹೇಗೆ ಮಾಡಬೇಕು ಇನ್ನು ಕೂಲಂಕುಷವಾಗಿ ಚರ್ಚೆ ಮಾಡಿ, ಏನಪ್ಪ ಯಾಕೆ ಮಾಡ್ತಾ ಇದ್ದೀರಾ, ಬನ್ನಿ ಮಾತಾಡಿ, ನಾನು ಬಗೆಹರಿಸ್ತೀನಿ ಅಂತೇಳಿ ನೀವೇ ಹೋಗಿ ಅದನ್ನ ಕೊಳಕು ಬಟ್ಟೆಯನ್ನ ತೆಗೆದು ಒಂದು ಗಾರ್ಲ್ಯಾಂಡ್ ಮಾಡಿದ್ರೆ ಸರಿ ಹೋಗ್ತಾ ಇತ್ತು. ಅಥವಾ ಇದನ್ನ ಬೇರೆ ಕಡೆ ಶಿಫ್ಟ್ ಮಾಡೋದು ಏನೋ ಒಂದು ಮಾಡ್ಬೋದಾಗಿತ್ತು, ಮಾತುಕತೆಯಲ್ಲಿ ಮಾಡ್ಬೋದಾಗಿತ್ತು. ಅದನ್ನ ಮಾಡಿ ಅನ್ನುವಂಥ ಇತ್ತು, ಆದರೆ ಅದು ಆಗಲಿಲ್ಲ. ಈಗ ರಾತ್ರಿ ಏಕಾಏಕಿ ರಾತ್ರೋರಾತ್ರಿ ಮಾಡುವಂಥದ್ದು ಏನಿರಲಿಲ್ಲ. ಆದೇಶ, ಕೋರ್ಟ್ ಆದೇಶ ಇದ್ದಿದ್ರೆ ಅದನ್ನ ಆ ಸಂಘಟನೆಗಳವ್ರನ್ನು ಕರೆದು ಈ ರೀತಿ ಕೋರ್ಟ್ ಆದೇಶ ಇದೆ ಅಂತ ಹೇಳಿ ಅವ್ರನ್ನೂ ಮನವರಿಕೆ ಮಾಡಿ ಮಾಡ್ಬೋದಾಗಿತ್ತು. ರಾತ್ರೋರಾತ್ರಿ ಮಾಡುವಂಥದ್ದು ಏನೂ ಇರಲಿಲ್ಲ. ಅದು ಯಾಕೆ ಮಾಡಿದ್ರು ಅಂತ ಗೊತ್ತಿಲ್ಲ. ಅದಕ್ಕೆ ಈಗ ನಾಳೆ ಅವರು ಮಾಡುವಂಥ ಬಂದ್ಗೆ ನಮ್ಮ ಪಕ್ಷ ಸಂಪೂರ್ಣ ಬೆಂಬಲ ಇದೆ. ಮತ್ತು ಉಳಿದ ವಿಚಾರಗಳನ್ನು ನಾವು ಆದೇಶ ಇದೆಲ್ಲ ಕೂಲಂಕುಷವಾಗಿ ವಿಚಾರ ಮಾಡಿ ಮುಂದೆ ನಾವು ನಮ್ಮ ತೀರ್ಮಾನ ಮಾಡ್ತೀವಿ. ಬೆಂಬಲ ಆನಂತರ.